ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ವರ್ಷ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಸಮಾನವಾಗಿ ತುಂಬಾ ಚೆನ್ನಾಗಿ ಮಳೆ ಬೀಳ್ತಿದೆ. ಈಗಾಗಲೇ ಕೆಲವೊಂದು ಜಲಾಶಯಗಳಿಗೆ ನೀರು ತುಂಬ ಹರಿದು ಬರ್ತಾ ಇದೆ. ಹಾಗಾಗಿ ಒಳ ಹರಿವು ಕೂಡ ತುಂಬಾ ಜಾಸ್ತಿ ಮಾಡಿದ್ದಾರೆ. ಸ್ನೇಹಿತರೆ ನೋಡಿ, ಈ ಹಿಂದೆ ನಿಮಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಒಂದೇ ರಾತ್ರಿಗೆ ಒಂದೇ ದಿನವೇ ಪ್ರತಿಯೊಂದು ಕೆರೆ ಕುಂಟೆಗಳು ತುಂಬಿಯಷ್ಟು ಮಳೆ ಒಂದೇ ರಾತ್ರಿಯಲ್ಲಿ ಬಿದ್ದು ಇಡೀ ಜಿಲ್ಲೆಯ ಎಲ್ಲ ಕೆರೆಗಳು ತುಂಬಿದೆ. ಆ ರೀತಿ ನೋಡಿ, ಬಿಜಾಪುರ ಜಿಲ್ಲೆಯ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಮಧ್ಯದಲ್ಲಿ ಎರಡು ಜಿಲ್ಲೆಗೆ ಬಳಕೆಯಾಗುವಂಥ ನೀರನ್ನು ಬ ಉಪಯೋಗಿಸುವಂತಹ ಆಲ್ಮಟ್ಟಿ ಜಲಾಶಯಕ್ಕೆ ತುಂಬ ನೀರು ಹರಿದು ಬಂದಿದೆ. ಇದು ಕೂಡ ಅಷ್ಟೇ, ಈ ನಡುವೆ ಬಿದ್ದಿರುವಂತಹ ನೀರಿಗೆ ಆಲ್ಮಟ್ಟಿ ಜಲಾಶಯ ತುಂಬಿ ಒಳಹರಿವು ಆರಂಭವಾಗಿದೆ. ಅಂದರೆ ಈ ಜಲಾಶಯಕ್ಕೆ ಈ ಜಲಾಶಯಕ್ಕೆ ಬರುವಂಥ ನೀರಿನಿಂದ ಎರಡು ಜಿಲ್ಲೆಗಳು ವಿಜಯನಗರ ಹಾಗೂ ಬಾಗಲಕೋಟೆ ಮತ್ತು ಬಿಜಾಪುರ, ಈ ಎರಡು ಜಿಲ್ಲೆಗಳಿಂದ ಈ ನೀರನ್ನು ಬಳಸಲಾಗುತ್ತದೆ. ಈಗಾಗಲೇ ಸುಮಾರು ನೀರು ಹರಿದು ಬಂದು ರೈತರ ಮುಖದಲ್ಲಿ ಸಂತೋಷ ಕಾಣಿಸಿಕೊಳ್ಳುತ್ತಿದೆ ಈ ಎರಡು ಜಿಲ್ಲೆಯಲ್ಲಿ, ವಿಜಯಪುರ ಮತ್ತು ಬಾಗಲಕೋಟೆ. ಹಾಗಾಗಿ ಉಳಿದ ಯಾವ್ಯಾವ ನದಿಗಳು ನಮ್ಮ ರಾಜ್ಯದಲ್ಲಿ, ಆ ನದಿಗಳಿಗೆಲ್ಲ ಸುಮಾರು ನೀರು ಅರ್ಧಕ್ಕಿಂತ ಜಾಸ್ತಿ ಹರಿದು ಬರುತ್ತಿದೆ. ಕಾವೇರಿ ನದಿ ಕೂಡ ತುಂಬ ನೀರು ಹರಿದು ಬಂದಿದೆ ಈಗಾಗಲೇ. ಇನ್ನು ಮುಂದಿನ ಮಳೆ ನೀರಿಗೂ ತುಂಬಾ ತುಂಬುವ ಸಾಧ್ಯತೆ ಜಾಸ್ತಿನೇ ಇದೆ ಅಂತ ಹೇಳ್ತಾ, ಸ್ನೇಹಿತರೆ, ಯಾರೇ ಆಗಲಿ ತಮ್ಮ ಜಮೀನುಗಳಲ್ಲಿ ಸುಮ್ಮನೆ ಯಾವುದೇ ರೀತಿಯ ವ್ಯವಸಾಯ ಮಾಡದೇ ಇದ್ದರೆ, ವ್ಯವಸಾಯ ಮಾಡುವಂಥವ್ರಿಗಾದರೂ ನಿಮ್ಮ ಜಮೀನನ್ನು ಅವ್ರಿಗೆ ಕೊಟ್ಟು ವ್ಯವಸಾಯ ಮಾಡಿಸಿ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ಜನಸಂಖ್ಯೆಗೆ ತಕ್ಕಂತೆ ನಾವು ಉಪಯೋಗಿಸುವ, ನಮಗೆ ಮೂರು ಹೊತ್ತು ಊಟ ಮಾಡಬೇಕಾದ್ರೆ ರೈತರು ಅನ್ನೋರು ವ್ಯವಸಾಯ ಮಾಡಲೇಬೇಕು. ಈಗಿನ ದಿನಗಳಲ್ಲಿ ರೈತರ ಸಂಖ್ಯೆ ತುಂಬಾ ಕಡಿಮೆ ಆಗ್ತಿದೆ. ಅದಕ್ಕೆ ಮುಖ್ಯ ಕಾರಣ ರೈತರಲ್ಲಿ ಸರಿಯಾದ ರೀತಿಯಲ್ಲಿ ಬೆಳೆಗಳು ಸಿಗ್ತಿಲ್ಲ, ಸರಿಯಾದ ರೀತಿಯಲ್ಲಿ ರೈತರು ವ್ಯವಸಾಯ ಮಾಡೋಕ್ಕೆ ಬೇಕಾಗುವಂಥ ನೀರಿನ ಸಮಸ್ಯೆ ಇರೋದ್ರಿಂದ ಈ ರೀತಿ ಆಗ್ತಾಯಿದೆ. ಆದರೆ ಈ ವರ್ಷದಲ್ಲಿ ಅಂತೂ ಒಳ್ಳೆಯ ಮಳೆ ಆಗುತ್ತೆ, ಒಳ್ಳೆಯ ಮಳೆ ಆಗುವ ಮುನ್ಸೂಚನೆ ಹವಾಮಾನ ಕೊಟ್ಟು ವರದಿ ನೀಡಿದೆ. ಹಾಗಾಗಿ ತಾವೆಲ್ಲ ತಮ್ಮ ಜಮೀನುಗಳಲ್ಲಿ ಒಳ್ಳೆ ಒಳ್ಳೆಯ ಬೆಳೆಗಳನ್ನು ತೆಗೆದು ಸುಮಾರು ಹಣವನ್ನು ಪಡೆಯಬಹುದು ಅಂತ ಹೇಳ್ತಾ, ಯಾರೆಲ್ಲ ನಿಮ್ಮ ಜಮೀನುಗಳಲ್ಲಿ ಬೆಳೆಯನ್ನು ಇಟ್ಟಿಲ್ವೋ, ಯಾರಾದರೂ ಜಮೀನನ್ನು ಇಟ್ಕೊಂಡು ಭೋಗ್ಯಕ್ಕೆ ಇಟ್ಕೊಂಡು ವ್ಯವಸಾಯ ಮಾಡೋರು ಇರ್ತಾರೆ, ಅವ್ರಿಗೆ ಕೊಡಿ. ಸುಮ್ಮನೆ ಭೂಮಿ ಒಂಥರ ಹಚ್ಚ ಹಸಿರು ಆದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಅದಷ್ಟೇ ಅಲ್ಲ, ತಾವು ಬೆಳೆಯುವಂಥ ಬೆಳೆಗಳಿಂದ ರೈತರು ಬೆಳೆಯುವಂಥ ಬೆಳೆಗಳಿಗೆ ಇವತ್ತು ತುಂಬಾ ಅವಶ್ಯಕತೆ ಇದೆ. ಇವತ್ತು ಪ್ರತಿಯೊಬ್ಬರು ಮೂರು ಹೊತ್ತು ಊಟ ಮಾಡಬೇಕಾದ್ರೆ ರೈತರನ್ನು ವ್ಯವಸಾಯ ಮಾಡಿದ್ರೇ ಸಾಧ್ಯ ಆಗ್ತದೆ. ಅದಕ್ಕೆ ತಕ್ಕಂತೆ ನೀರು ಬೇಕು. ನೀರು ಈಗಾಗಲೇ ಇದೆ, ಸುಮಾರು ಎಲ್ಲ ಜಿಲ್ಲೆಗಳಲ್ಲಿ ಸಮಾನವಾಗಿ ಮಳೆ ಬರ್ತಾ ಇರೋದ್ರಿಂದ ನೀರಿನ ಸಮಸ್ಯೆ ಏನಿರಲ್ಲ. ಹಾಗಾಗಿ ನೀರಿನ ಸಮಸ್ಯೆ ಏನಿಲ್ಲ. ಈಗಾಗಲೇ ನೀರು ಹರಿದು ಬಂದಿರುವಂಥ ಜಲಾಶಯಗಳ ಕಡೆ ಆ ಜಿಲ್ಲೆಗಳಲ್ಲಾದರೂ ವ್ಯವಸಾಯ ಮಾಡಬೇಕು. ಇವತ್ತು ನಮ್ಮ ಜಿಲ್ಲೆಗಳಲ್ಲಿ ಮಂಡ್ಯ ಜಿಲ್ಲೆ ಆಗ್ಬೋದು, ರಾಯಚೂರು ಜಿಲ್ಲೆ ಆಗ್ಬೋದು, ಮತ್ತು ಕೊಡಗು ಆಗ್ಬೋದು, ಇಂಥ ಜಿಲ್ಲೆಗಳಲ್ಲಿ ಸುಮಾರು ಅಕ್ಕಿ ಬೆಳೆಯುವಂಥ ಜಿಲ್ಲೆಗಳಿವು. ಹಾಗಾಗಿ ಪ್ರತಿಯೊಬ್ಬರು ತಮ್ಮ ಜಮೀನುಗಳಲ್ಲಿ ಅಕಸ್ಮಾತ್ ನಿಮ್ಗೆ ಮಾಡೋಕ್ಕೆ ಏನಾದರೂ ಸಮಯ ಸಿಕ್ಕಿಲ್ಲ, ಬೇರೆ ಕೆಲಸಗಳಲ್ಲಿ ಒತ್ತಡ ಇದ್ದರೆ ಬೇರೆಯವ್ರಿಗಾದರೂ ನಿಮ್ಮ ಜಮೀನನ್ನು ಭೋಗ್ಯಕ್ಕೆ ಕೊಡಿ. ಅದು ಅದನ್ನು ಬಿಟ್ಟು ವ್ಯರ್ಥ ಮಾಡಬೇಡಿ. ಪ್ರತಿಯೊಂದು ವರ್ಷ ಒಂದು ಜಮೀನಲ್ಲಿ ಸುಮಾರು ಬೆಳೆಗಳನ್ನು ತೆಗೆಯುವುದು ಇವತ್ತು ರೈತರಿಗೆ ಒಂದು ಬಂಗಾರದಂತಹ ಗೌರವ ಸಿಗುವ ರೀತಿಯಲ್ಲಿ ಎಲ್ಲ ಬೆಳೆಗಳಿಗೂ ಸರಿಯಾದ ರೀತಿಯಲ್ಲಿ ಬೆಳೆಗಳು ಸಿಗ್ತಿದ್ದಾವೆ. ಹಾಗಾಗಿ ತಮ್ಮದು ಯಾರೆಲ್ಲ ರೈತರು ವ್ಯವಸಾಯ ಮಾಡದೇ ಇರುವಂತಹ ಭೂಮಿಗಳಿದೆಯೋ, ಮಾಡೋ ಮಾಡೋ ಯಾರು ಮಾಡ್ತಾರೋ ನಿಮ್ಮ ಊರುಗಳಲ್ಲಿ ವ್ಯವಸಾಯ, ಅವ್ರಿಗೆ ಆದರೂ ಜಮೀನು ಕೊಡಿ ಅಂತ ನನ್ನ ಒಂದು ಸಲಹೆ. ಎಷ್ಟು ಆದರೂ ಅಷ್ಟು ಕೊಳ್ಳಿ, ವರ್ಷಕ್ಕೆ ಇಷ್ಟೊಂದು ಕೊಳ್ಳಿ, ಅವ್ರಿಗೂ ಸ್ವಲ್ಪ ಹಣ ಮಾಡ್ಕೊತಾರೆ ರೈತರು. ಯಾರು ನಿಮ್ಮ ಜಮೀನು ಭೋಗ್ಯಕ್ಕೆ ಹಾಕ್ಕೊತಾರೋ ಅದರ ಜೊತೆಯಲ್ಲಿ ನಿಮಗೂ ಸ್ವಲ್ಪ ಹಣ ಕೊಡ್ತಾರೆ. ಆದರೆ ವ್ಯರ್ಥ ಮಾಡಬೇಡಿ. ನಾನು ಯುವಕರಲ್ಲಿ ಕೂಡ ಅದೇ ಮನವಿ ಮಾಡೋದು. ಸುಮ್ಮನೆ ನಗರಗಳಿಗೆ ಬೆಂಗಳೂರಿಗಂತ ಬಂದು ಇಲ್ಲಿ ಪ್ರತಿಯೊಬ್ಬರಿಗೂ ಸೆಲ್ಯೂಟ್ ಹಾಕೊಳ್ಳೋಕ್ಕಿಂತ ನಿಮ್ಮ ಭೂಮಿಯಲ್ಲಿ ಬಂಗಾರ ಬೆಳೆಯುವಂಥ ಬೆಳೆಗಳನ್ನು ತೆಗೀರಿ. ಇವತ್ತು ಎಷ್ಟೋ ಜನ ಉತ್ತರ ಕ ಭಾರತದಲ್ಲಿ ಒಳ್ಳೆ ಒಳ್ಳೆ ಬೆಳೆಗಳನ್ನು ತೆಗೆದು ಇಡೀ ಪ್ರಪಂಚನೇ ಅವ್ರ ಮುಖ ಅವ್ರ ಕಡೆ ನೋಡುವಂಥ ಒಂದು ಹೆಸರನ್ನು ಮಾಡ್ತಿದ್ದಾರೆ. ಅಂಥ ಸಮಯದಲ್ಲಿ ನಮ್ಮ ರಾಜ್ಯದಲ್ಲಿ ಕೂಡ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಭೂಮಿ ಹಚ್ಚ ಹಸಿರಾಗಿ ಕಾಣಿಸೋ ರೀತಿಯಲ್ಲಿ ವ್ಯವಸಾಯ ಮಾಡಿ ಅಂತ ಹೇಳ್ತಾ, ನಿಮ್ಮ ವ್ಯವಸಾಯ ಮಾಡುವಂಥವ್ರಿಗೆ ಸಮಸ್ಯೆ ಬಂದಾಗ ಇಲ್ಲ ಏನಾದರೂ ಬರ ಪರಿಹಾರ ಎಲ್ಲ ರೈ ಸರ್ಕಾರ ನೀಡ್ತಾ ಇದೆ. ಹಾಗಾಗಿ ಯಾಕೆ ಸುಮ್ಮನೆ ವ್ಯವಸಾಯ ಮಾಡದೆ ಜಮೀನುಗಳನ್ನು ಒಂಥರ ವ್ಯರ್ಥವಾಗಿ ಮಾಡ್ತೀರಂತ ಹೇಳ್ತಾ, ಈ ಸುದ್ದಿಯನ್ನು ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗೆ ಯಾರಿಗೆಲ್ಲ ಜಮೀನುಗಳಿದ್ದು ವ್ಯವಸಾಯ ಮಾಡದೆ ಸುಮ್ಮನೆ ವ್ಯರ್ಥವಾಗಿ ಇಟ್ಕೊಂಡಿದ್ದಾರೆ ಅವರಿಗೆಲ್ಲ ಶೇರ್ ಮಾಡಿ. ಯಾರೊಬ್ಬರು ವ್ಯವಸಾಯ ಮಾಡೋಂಥವ್ರು ವರ್ಷಕ್ಕೆ ಎಷ್ಟು, ಒಂದು ಹತ್ತು ಸಾವಿರ ಒಂದು ಇಪ್ಪತ್ತು ಎಷ್ಟೇ ಕೊಳ್ಳಿ ಬಿಡಿ ಎಕರೆಗೆ ಎಷ್ಟು ಅಂತ ಹೇಳಿ. ಅಲ್ಲಿ ಭೂಮಿನೂ ಒಂಥರ ಸ್ವಚ್ಛವಾಗಿರುತ್ತದೆ, ಯಾವುದೇ ರೀತಿಯ ಮುಳ್ಳು ಗಿಡಗಳು ಬೆಳೆಯಲ್ಲ. ಅದರ ಜೊತೆಯಲ್ಲಿ ಅವರು ಸ್ವಲ್ಪ ಹಣ ಮಾಡ್ಕೊತಾರೆ, ನಿಮಗೂ ಸ್ವಲ್ಪ ಹಣ ಬಂದಿರೋರಲ್ಲಿ ಕೊಡ್ತಾರೆ ಅಂತ ಹೇಳ್ತಾ, ಅವ್ರಿಗೆಲ್ಲ ನೀವು ಯಾರೆಲ್ಲ ಜಮೀನಿದ್ದು ವ್ಯವಸಾಯ ಮಾಡ್ತೀರಲ್ವೋ ಅವ್ರಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.